This is the real off road, you know, real off road.
ಈ ವಿಚಾರನ ಅಲ್ಲೇ ಹೇಳೋಣ ಅಂದ್ಕೊಂಡೆ, ಆದರೆ ಏನಾಗ್ತಿತ್ತು, ಅಲ್ಲಿ ಟ್ಯಾಕ್ಟರ್ದು ನಾಯ್ಸ್ ಜಾಸ್ತಿ ಬರ್ತಿದ್ದರಿಂದ ನಾನು ಮಾತಾಡೋದು ಕೇಳಿಸ್ತಿದ್ದಿಲ್ಲ. ಅದಕ್ಕಾಗಿ ನಾನು ಸಪ್ರೇಟಾಗಿ ರೆಕಾರ್ಡ್ ಮಾಡಿ ಹಾಕ್ತಿದ್ದೇನೆ ವಾಯ್ಸ್ನ. ನಾನೇನು ಹೇಳಕ್ಕೆ ಬಂದೆ ಅಂದರೆ, ಈ ನಮ್ಮ ಗ್ರಾಮ ಪಂಚಾಯತಿ ಅಡಿಯಲ್ಲಿ ಈ ಉದ್ಯೋಗ ಖಾತ್ರಿ ಯೋಜನೆ ಅನ್ನೋದು ಒಂದಿದೆ. ಇದು ಯೋಜನೆ ಬಂದುಬಿಟ್ಟು ಏನಂದರೆ, ನಮ್ಮ ಹಳ್ಳಿ ರಸ್ತೆಗಳಾಗಲಿ, ಈಗ ಕೆರೆ ಬದಗಳಾಗಲಿ, ಏನಾರ ಪ್ರಾಬ್ಲಮ್ ಇದ್ದರೆ ಅದನ್ನೇ ನಾವೇ ರೆಡಿ ಮಾಡ್ಕೊಂಡು ಈ ಥರ ಕೆಲಸ ಮಾಡಬೇಕು. ಈ ಥರ ಕೆಲಸ ಮಾಡಿದರೆ ನಮಗೇನಂದರೆ 300 ಚಿಲ್ಲರೆ ಏನೋ ಒಂದು ಆಳಿಗೆ ದುಡ್ಡು ಬರ್ತೈತೆ. ಒಂದು ಕುಟುಂಬದಿಂದ 100 ಆಳು ಇರುತ್ತೆ. ಆದರೆ ಇಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಈ ಥರ ಯೋಜನೆನ ನಾವು ಜನಸಾಮಾನ್ಯರು ಹಾಕ್ಸ್ಕೊಂಬಂದು ಇದನ್ನ ರೆಡಿ ಮಾಡ್ತೀವಂದರೆ ಆಗಲ್ಲ. ಅದಕ್ಕಾಗಿ ಈ ಗ್ರಾಮ ಪಂಚಾಯತಿ ಮೆಂಬರ್ಗಳು ಏನು ಮಾಡ್ತಾರೆ, ನಮ್ಮಂಥ ಅರ್ಥಗಿರೋ ಕಾರ್ಡ್ನೆಲ್ಲ ಇಸ್ಕೊಂಡು ಅವ್ರು ಗುಡ್ಡೆ ಹಾಕೊಂಡು ಈ ಕೆಲಸ ಮಾಡಿಸ್ತೀನಿ ಅನ್ನೋ ನೆವದಲ್ಲಿ ಅವರು ಕೆಲಸ ಹಾಕ್ಸ್ಕೊಂಬರ್ತಾರೆ, ಬಿಲ್ಲೆಲ್ಲ ಆಗ್ತತೆ, ಅದೆಲ್ಲ ಓಕೆ. ಅದಾದ ಮೇಲೆ ಏನಾಗ್ತದಂದರೆ, ನಮಗೆ ಏನೋ ಒಂದೆರಡು ದುಡ್ಡು ಬಿಡಿಸಿದ್ರೆ 500 ಅದು ಏನೇನೋ ಸಮ್ಥಿಂಗ್ ಕೊಟ್ಟು ನಮ್ಮ ಹತ್ರ ಇದು ಮಾಡ್ತಾರೆ. ಈಗ ನಾನು ಇದೆಲ್ಲ ಹೇಳ್ತಿದ್ದೀನಂದರೆ ಅವ್ರಿಗೇನು ಬೈತಿಲ್ಲ, ಅವ್ರು ದುಡ್ಡು ಇಸ್ಕೊಳ್ಳಿ, ಕೆಲಸ ಮಾಡಲಿ, ಓಕೆ. ಅದನ್ನ ಆ ಕೆಲಸನ ಸರಿಯಾದ ರೀತಿಲಿ ಮಾಡಲಿ, ಅದೇ ನನ್ನ ಉದ್ದೇಶ. ಅದನ್ನ ಏನು ಮಾಡ್ತಾರೆ ಅಂದರೆ, ಇವರು ಬೇಕಾಬಿಟ್ಟಿ ಮಾಡಿ ಎಲ್ಲ ಹದ್ಗೆಡ್ಸ್ತಾರೆ. ಅದನ್ನು ಬಿಟ್ಟು ಈ ನಮ್ಮ ಏನು ಜನಸಾಮಾನ್ಯರು ಇರ್ತಾರಲ್ಲ, ನೀವೇ ಖುದ್ದಾಗಿ ಹೋಗಿ ಈ ಯೋಜನೆನ ಹಾಕ್ಸ್ಕೊಂಬಂದು ರೆಡಿ ಮಾಡ್ಕೊಳ್ಳಿ ಅನ್ನೋದನ್ನ ಅಷ್ಟೇ ನಾನು ಹೇಳಕ್ಕೆ ಬಯಸೋದು. ಅದು ಯಾಕಂದರೆ ಅದು ಸಾಧ್ಯವಾಗ್ತಿಲ್ಲ ನಮ್ಮಲ್ಲಿರೋ ಅಧಿಕಾರಿಗಳು ಲಂಚ ತಿನ್ನೋದ್ರಿಂದ. ಇದನ್ನೊಂದು ಹೇಳ್ತೀನಿ ಅಷ್ಟೇ ನಾನು.